ಇಂದು ಕಾರ್ತೀಕ ಮಾಸದ ಇಪ್ಪತ್ನಾಲ್ಕನೇ ದಿನ ದ್ವಾದಶ ಪಾರಾಯಣ ಕುರಿತಾಗಿ ಇದರಲ್ಲಿ ತಿಳಿಸಲಾಗಿದೆ. ವಸಿಷ್ಠರು ಜನಕ ಮಹಾರಾಜನನ್ನು ಕುರಿತು ಅಗಸ್ತ್ಯ ಮಹರ್ಷಿಯು ಅತ್ರಿ ಮುನೀಂದ್ರರಿಗೆ ತಿಳಿಸಿದ ದ್ವಾದಶ ಪಾರಾಯಣದ ವಿವರಗಳನ್ನು ನಾನಿಲ್ಲಿ ನಿನಗೆ ತಿಳಿಸುತ್ತೇನೆ. ಏಕಾದಶಿಯಂದು ಉಪವಾಸವಿರುವುದು, ದ್ವಾದಶಿ ಪಾರಾಯಣ ಮಾಡುವುದು ಅತ್ಯಂತ ವಿಶೇಷತೆಯನ್ನು ಹೊಂದಿದೆ. ಏಕಾದಶಿ ವ್ರತವನ್ನು ಆಬಾಲವೃದ್ಧರಾದಿಯಾಗಿ ಯಾರು ಬೇಕಾದರೂ ಮಾಡಬಹುದು. ಏಕಾದಶಿಯಂದು ಅನ್ನದಿಂದ ಮಾಡಿದ ಪದಾರ್ಥವನ್ನಾಗಲಿ ಅನ್ನವನ್ನಾಗಲಿ ಸೇವಿಸಬಾರದು. ದಿನವಿಡೀ ವಿಷ್ಣುನಾಮ ಸಂಕೀರ್ತನೆಯಲ್ಲಿ ಕಾಲ ಕಳೆದು ಜಾಗರಣೆಯನ್ನು ಆಚರಿಸಿ ಮರುದಿನ ದ್ವಾದಶಿ ಗಡಿ ಕಳೆಯುವ ಮೊದಲು ಪಾರಾಯಣವನ್ನು ಸಂಪೂರ್ಣಗೊಳಿಸುವುದು. ಆ ಪಾರಾಯಣ ಸಂದರ್ಭದಲ್ಲಿ ಬಂದ ಅತಿಥಿಗಳನ್ನು ಸತ್ಕರಿಸುವುದರಿಂದ ಏಕಾದಶಿ ವ್ರತಾಚರಣೆಯು ಪೂರ್ಣ ಫಲ ಲಭಿಸುತ್ತದೆ. ಅದರಲ್ಲೂ ದ್ವಾದಶಿ ಪಾರಾಯಣದ ಮಹತ್ವವನ್ನು ಅಂಬರೀಷನ ವೃತ್ತಾಂತದ ಮೂಲಕ ಬಲು ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಕಾರ್ತೀಕ ದ್ವಾದಶಿ ವ್ರತವನ್ನಾಚರಿಸುವವರಿಗೆ ಗಂಗಾ ಗೋದಾವರಿ ಸ್ನಾನದಿಂದ ಉಂಟಾಗುವ ಹಾಗೂ ಸೂರ್ಯ ಚಂದ್ರಗ್ರಹಣ ಸ್ನಾನಗಳಿಂದ ಉಂಟಾಗುವ ಫಲಗಳಿಗಿಂತಲೂ ಅಧಿಕವಾದ ಫಲಗಳು ಲಭಿಸುತ್ತದೆ. ಕಾರ್ತೀಕ ಶುದ್ಧ ದಶಮಿಯಂದು ಹಗಲು ಮಾತ್ರ ಭೋಜನ ಮಾಡಬೇಕು. ಯಾರು ಏಕಾದಶಿ ಆಚರಿಸುತ್ತಾರೋ ಅವರು ದಶಮಿಯ ರಾತ್ರಿಯಂದೂ ಸಹ ಏನನ್ನೂ ತಿನ್ನಬಾರದು. ಮರುದಿನ ಏಕಾದಶಿಯಂದು ಪೂರ್ತಿಯಾಗಿ ಉಪವಾಸವಿದ್ದು ಅನಾರೋಗ್ಯಸ್ಥರು ಅಲ್ಪ ಫಲಾಹಾರದೊಂದಿಗೆ ಹರಿನಾಮ ಸ್ಮರಣೆಯನ್ನು ಮಾಡುತ್ತಾ ಕಾಲುದೂಡಬೇಕು. ಹೀಗೆ ನಿರಾಹಾರಿಯಾಗಿ ಏಕಾದಶಿ ಆಚರಿಸಿ ದ್ವಾದಶಿ ಗಡಿ ಮೀರುವ ಮೊದಲೇ ಪಾರಾಯಣ ಮಾಡಬೇಕು, ಅಂದರೆ ಆಹಾರ ಸ್ವೀಕರಿಸಬೇಕು. ಅದಕ್ಕೆ ಅಂಬರೀಷನ ದ್ವಾದಶಿ ಪಾರಾಯಣವು ಅತಿ ಮುಖ್ಯ ನಿದರ್ಶನವಾಗಿದ್ದು ಅದನ್ನು ನಿನಗೆ ಹೇಳುವೆ. ಪೂರ್ವದಲ್ಲಿ ಅಂಬರೀಷನೆಂಬ ಮಹಾರಾಜನಿದ್ದು ಆತ ಪರಮಭಕ್ತನು, ಹರಿನಾಮ ಸ್ಮರಣೆ ಆತನ ಜೀವಾಳವಿದ್ದಂತೆ. ಹೀಗೆ ಒಂದು ಶುದ್ಧ ಕಾರ್ತೀಕ ಏಕಾದಶಿಯಂದು ದಿನವೆಲ್ಲ ಉಪವಾಸವಿದ್ದು ನಿರಾಹಾರನಾಗಿದ್ದು ಬರಿಯ ನೀರನ್ನೂ ಸಹ ಸೇವಿಸದೆ ವ್ರತನಿಷ್ಠನಾಗಿದ್ದ. ಏಕಾದಶಿ ಕಳೆದು ದ್ವಾದಶಿ ಗಡಿ ಮೂಡಿತು. ಆ ದ್ವಾದಶಿ ಗಡಿ ಮೀರುವ ಮೊದಲೇ ಪೂಜೆ ಪಾರಾಯಣಗಳನ್ನು ಮಾಡಬೇಕೆಂದುಕೊಂಡ ಅಂಬರೀಷ. ಆದರೆ ಆತ ರಾಜನಾದ ಕಾರಣ ನದಿ ಸ್ನಾನ ಮಾಡಿ, ದೇವಾಲಯ ದರ್ಶನ ಮಾಡಿ, ಸಾಲಿಗ್ರಾಮ ಅರ್ಚನೆ ಮಾಡಿ, ನಿತ್ಯಾಗ್ನಿ ಹೋತ್ರಾರಾಧನೆ ಮಾಡಿ, ಬ್ರಾಹ್ಮಣ ಸಮಾರಾಧನೆ ಆದ ನಂತರವೇ ರಾಜ ಭೋಜಿಸಬಹುದು. ದ್ವಾದಶಿ ಮೀರಿದ ಮೇಲೆ ಭೋಜನ ಮಾಡಿದರೆ ವಿಷ್ಣು ದ್ರೋಹಿಯಾಗಿ ಪರಿಗಣಿಸಲಾಗುತ್ತದೆ. ಮನುಷ್ಯ ಗರ್ಭದಲ್ಲಿರುವ ಅಗ್ನಿ ಸಾಕ್ಷಾತ್ ವಿಷ್ಣು ಸ್ವರೂಪನು. ಜಠರಾಗ್ನಿ ರೂಪದಲ್ಲಿರುವ ಸ್ವಾಮಿಯನ್ನು ಕೊಡಬೇಕಾದ ಆಹುತಿ ಸರಿಯಾದ ಸಮಯಕ್ಕೆ ನೀಡೇ ತೀರಬೇಕು. ಅದು ಭಗವಂತನಿಗೆ ಮಾಡುವ ನಿವೇದ ನಿವೇದನೆಯ ಸಮಾನ. ಆ ನಿವೇದನೆಗೆ ಯಾರಾದರೂ ಅಡ್ಡ ಬಂದರೆ ಅವರಿಗೂ ಸಹ ಪಾಪ ಉಂಟಾಗುತ್ತದೆ. ಅಂತಹವರು ವಾದಿ ನರಕ ಪ್ರಾಪ್ತರಾಗುವರು. ಇದು ಒಂದು ಲೆಕ್ಕ ಪ್ರಕಾರ ಜರುಗಬೇಕಾದ ವಿಧಿಯಾಗಿದ್ದು, ಅಂದು ಏಕಾದಶಿ ಕಳೆದು ದ್ವಾದಶಿ ಅತಿ ಚಿಕ್ಕ ಸಮಯವನ್ನು ಹೊಂದಿತ್ತು. ಅತಿ ಬೇಗನೆ ತ್ರಯೋದಶಿ ಶುರುವಾಗುವಂತಿತ್ತು. ರಾಜನು ಪಾರಾಯಣಕ್ಕೆ ಮುಂದಾಗುವ ಮುನ್ನವೇ ದೂರ್ವಾಸ ಮಹಾಮುನಿಗಳು ಅಲ್ಲಿಗೆ ಬರುತ್ತಾರೆ. ಅಂಬರೀಷನು ಅವರಿಗೆ ಅರ್ಘ್ಯ ಪಾದ್ಯ ಆಚಮನಗಳನ್ನು ನೀಡಿ ತಾನು ಇಂದು ದ್ವಾದಶಿ ಪಾರಾಯಣಕ್ಕೆ ತೆರಳಿದ್ದು, ತಾವೂ ಸಹ ಸ್ನಾನಾದಿಗಳನ್ನು ಮುಗಿಸಿ ಸಹಪಂಕ್ತಿ ಸಮಾರಾಧನೆಗೆ ಬರುವಂತೆ ಕೇಳಿಕೊಳ್ಳುತ್ತಾನೆ. ದೂರ್ವಾಸರು ಅದಕ್ಕೆ ಸಮ್ಮತಿಸಿ ನದಿ ಸ್ನಾನ ಮಾಡಲು ನದಿಗೆ ಹೊರಟರು. ಈ ಮಧ್ಯೆ ಸಮಾರಾಧನೆ ಆರಂಭವಾಗಿರುತ್ತದೆ ಮತ್ತು ದ್ವಾದಶಿ ಗಡಿ ಮೀರುವ ಸಮಯ ಬಂದರೂ ಸಹ ದೂರ್ವಾಸರು ಸ್ನಾನದಿಂದ ಹಿಂತಿರುಗುವುದಿಲ್ಲ. ಅತಿಥಿ ಅಭ್ಯಾಗತರು ನಾರಾಯಣ ಸ್ವರೂಪರೇ. ಆದರೆ ದ್ವಾದಶಿ ಗಡಿ ಮೀರುತ್ತಿರುವುದರಿಂದ ಏನು ಮಾಡಿ ದ್ವಾದಶಿ ಪಾರಾಯಣ ಅತಿಕ್ರಮಿಸದಂತೆ ತಿಳಿಸಿ ಎಂದು ಅಲ್ಲಿಂದ ಹಿರಿಯರನ್ನು ವಿಚಾರಿಸಿದ. ಮಹರ್ಷಿಗಳು ದ್ವಾದಶಿ ಪಾರಾಯಣ ಮೀರಬಾರದು, ಹಾಗೇನಾದರೂ ಇಂದು ತಪ್ಪಿದರೆ ಹಿಂದೆ ಮಾಡಿದ ದ್ವಾದಶಿ ಪಾರಾಯಣದ ಫಲಗಳೂ ಸಹ ಹೋಗುತ್ತದೆ. ದೂರ್ವಾಸರು ಅತಿಥಿಗಳಾಗಿ ಬಂದಿದ್ದರಿಂದ ಸಹಪಂಕ್ತಿ ಭೋಜನಕ್ಕೆ ಆಹ್ವಾನಿಸಿದ್ದೆ. ಅತಿಥಿಗೆ ನೀಡದೆ ತಾನು ಆಹಾರ ಸ್ವೀಕರಿಸುವುದು ರಾಜಧರ್ಮವಲ್ಲ. ಅದರಲ್ಲೂ ಇದು ದ್ವಾದಶಿ ಪಾರಾಯಣದ ಪುಣ್ಯಕಾಲ. ಇಂತಹ ಪವಿತ್ರ ಸಂದರ್ಭದಲ್ಲಿ ಅನಾಚಾರ ಜರುಗಬಾರದು. ದೂರ್ವಾಸರು ಇನ್ನೂ ಹಿಂದಿರುಗದ ಕಾರಣ ದ್ವಾದಶಿ ಗಡಿ ಮೀರಿ ಹೋಗುತ್ತಿದ್ದು ತಾನೇನು ಮಾಡಬೇಕೆಂದು ತಿಳಿಯುತ್ತಿಲ್ಲ, ದಯಮಾಡಿ ಇದಕ್ಕೆ ಪರಿಹಾರ ತಿಳಿಸಿ ಎಂದ. ಅಲ್ಲಿದ್ದ ಹಿರಿಯರು ದೂರ್ವಾಸರು ಅಚಾನಕ್ಕಾಗಿ ಬಂದ ಅತಿಥಿ. ಅತಿಥಿ ಅಭ್ಯಾಗತರ ಗರ್ಭದಲ್ಲಿರುವ ಅಗ್ನಿ ಕಾರ್ತೀಕ ದ್ವಾದಶಿ ಪಾರಾಯಣದಲ್ಲಿರುವ ಅಗ್ನಿ ಪರಮೇಶ್ವರನ ಸ್ವರೂಪನಾಗಿರುತ್ತಾನೆ ಎಂದು ವೇದ ಹೇಳುತ್ತದೆ. ಜಠರಾಗ್ನಿ ರೂಪದಲ್ಲಿರುವ ಅಗ್ನಿ ಪ್ರಾಣವಾಯುವಿನಿಂದ ಪ್ರಜ್ವಲಿಸಲ್ಪಡುತ್ತದೆ. ಆಗಲೇ ನಮಗೆ ಹಸಿವುಂಟಾಗುವುದು. ಜೀವನು ಸ್ವೀಕರಿಸುವ ಭಕ್ಷ್ಯ, ಭೋಜ್ಯ, ಚೋಷ್ಯ, ಲೇಹ ರೂಪದಲ್ಲಿರುವ ಆಹಾರವನ್ನು ಅಗ್ನಿ ಅರಗಿಸುತ್ತಾನೆ. ಹಾಗಿರುವಾಗ ಮನೆಗೆ ಬಂದವನು ಅಭ್ಯಾಗತನಾಗಲಿ ಚಾಂಡಾಲನಾಗಲಿ ಆತನನ್ನು ಬಿಟ್ಟು ಆಹಾರ ಸ್ವೀಕರಿಸಕೂಡದು. ಅಂತಹದರಲ್ಲಿ ನಿತ್ಯಾಗ್ನಿಹೋತ್ರನು, ಪರಮನಿಷ್ಠ ಗರಿಷ್ಠನು, ಯೋಗೀಶ್ವರನು, ವಿಶೇಷ ವಿಪ್ರನಾದ ದೂರ್ವಾಸನೆ ಬಂದಿರುವಾಗ ಆತನನ್ನು ಬಿಟ್ಟು ಭೋಜನ ಮಾಡಿದರೆ ಆಯುರಾರೋಗ್ಯಾದಿ ಕೀರ್ತಿ ಪ್ರತಿಷ್ಠೆಗಳು ನಶಿಸುತ್ತದೆ. ಭೋಜನಕ್ಕೆ ಆಹ್ವಾನಿಸಿ ನೀನು ಮುಂದೆ ಭೋಜಿಸಿದರೆ ಆ ಮುಂಗೋಪಿ ಶಪಿಸೋ ಪ್ರಮಾದ ಕೂಡ ಉಂಟು. ಆದರೆ ಅತಿಥಿ ನಿರ್ಲಕ್ಷ್ಯವು ಹಾಗೂ ಪಾರಾಯಣವನ್ನು ಅತಿಕ್ರಮಿಸಿದ ದೋಷಗಳೆರಡೂ ಕಷ್ಟ ಸಾಧ್ಯವೇ. ಅತಿಥಿ ಅಭ್ಯಾಗತಃ ಸ್ವಯಂ ವಿಷ್ಣುವು ಎಂಬ ವೇದವಾಕ್ಯ ಅವರನ್ನು ಗೌರವಿಸಬೇಕೇ ವಿನಃ ನಿರಾಧಾರಣೆ ಸಲ್ಲದು ಎಂದರೇ ವಿನಃ ಸರಿಯಾದ ನಿರ್ಧಾರವನ್ನು ತಿಳಿಸಲಾರದೆ ಹೋದರು. ದೂರ್ವಾಸರಿಗೆ ಭಯಪಟ್ಟು ಯಾವುದೇ ಹಿರಿಯರು ರಾಜನಿಗೆ ಸೂಕ್ತ ಸಲಹೆಯನ್ನು ನೀಡದಾದರು ಮತ್ತು ಮಹಾರಾಜ ನಿಮಗೆ ತೋಚಿದಂತೆಯೇ ಮಾಡಿ ಎಂದು ನಿರ್ಧಾರವನ್ನು ಅಂಬರೀಷನಿಗೆ ಬಿಟ್ಟರು. ಅಂಬರೀಷನು ತೀವ್ರ ಚಿಂತನೆಗೆ ಒಳಗಾದನು. ಬಹು ಆಲೋಚಿಸಿದ ನಂತರ ಆಹಾರ ಸ್ವೀಕರಿಸದೆ ಹೋದರೂ ಕನಿಷ್ಠ ನೀರನ್ನು ಸೇವಿಸಿದರೆ ಪಾರಾಯಣ ಸಂಪೂರ್ಣವಾಗುವುದು ಎಂದು ಮನಃನಿಶ್ಚಯನಾಗಿ ನಿರ್ಜಲೋಪವಾಸದಲ್ಲಿದ್ದ ಅಂಬರೀಷನು ಒಂದು ಉದ್ಧರಣೆ ನೀರನ್ನು ಸ್ವೀಕರಿಸಿ ದ್ವಾದಶಿ ಗಡಿ ಮೀರುವ ಮುನ್ನ ಪಾರಾಯಣವನ್ನು ಸಂಪೂರ್ಣಗೊಳಿಸಲು ನಿಶ್ಚಯಿಸಿದನು. ಅತಿಥಿಗಳನ್ನು ಬಿಟ್ಟು ಆಹಾರ ಸ್ವೀಕರಿಸಿದರೆ ಅನಾದರವಾಗುವುದೇ ವಿನಃ ಜಲ ಸ್ವೀಕರಣೆಯಿಂದಲ್ಲವೆಂದು ಮನಃನಿಶ್ಚಯಿಸಿ ಮೂರು ಉದ್ಧರಣೆಯ ನೀರನ್ನು ಕೈಗೆ ಹಾಕಿಕೊಂಡು ಆ ಪೋಷಣೆ ತೆಗೆದುಕೊಳ್ಳುತ್ತಾ ನೀರು ಬಾಯಿಗೆ ತೂಗುತ್ತಿದ್ದಂತೆ ಅತಿ ವೇಗವಾಗಿ ಬಂದ ದೂರ್ವಾಸರು ರಾಜ ನೀರು ಸ್ವೀಕರಿಸುತ್ತಿರುವುದನ್ನು ನೋಡಿದ ಕೂಡಲೇ ನಡೆದ ವಿಷಯ ತಿಳಿದು ಹೋಯಿತು. ಕುಪಿತಗೊಂಡ ದೂರ್ವಾಸರು ರಾಜನನ್ನು ಕುರಿತು, ರಾಜ, ನನ್ನನ್ನು ನೀನೇ ಅತಿಥಿಯಾಗಿ ಕರೆದು ನಾನು ಬರುವ ಮುನ್ನ ಪಾರಾಯಣ ಮುಗಿಸಿರುವೆ. ನಿನ್ನನ್ನು ನನಗೆ ಅನ್ನ ನೀಡೆಂದು ನಾನು ಕೇಳಿದ್ದೇನೆ. ನೀನಾಗೆ ನೀನು ನನ್ನೊಡನೆ ಸಹಭೋಜನಕ್ಕೆ ಬನ್ನಿ ಎಂದು ಕರೆದು ನಾನು ಸ್ನಾನ ಮುಗಿಸಿ ಬರುವವರೆಗೆ ಕಾಯಲಾರದೆ ಹೋದೆಯೇನು? ನಾನು ಬರುವ ಮುನ್ನವೇ ಪಾರಾಯಣವನ್ನು ಮುಗಿಸಿ ನನಗೆ ಅವಮಾನಿಸಿರುವ ದ್ರೋಹಿ ನೀನು. ಅತಿಥಿ ಅಭ್ಯಾಗತರಿಗೆ ಹೇಗೆ ಗೌರವಿಸಬೇಕೆಂದು ತಿಳಿಯದ ಮೂರ್ಖ. ಅತಿಥಿಗಳಿಗೆ ನೀಡದೆ ತಾನು ಮುಂದು ತಿಂದರೆ ಅದು ಮಲಕ್ಕೆ ಸಮಾನವೆಂದು ನಿನಗೆ ತಿಳಿಯದೇನು? ನನ್ನನ್ನು ಎಷ್ಟು ಅವಮಾನ ಅವಮಾನಿಸಿರುವ ನೀನು ನಿಜವಾಗಿಯೂ ಶ್ರೀಹರಿಯ ಭಕ್ತನೇನೆ ಎಂದನು. ಮತ್ತು ವಿಪ್ರನನ್ನು ಅವಮಾನಿಸಿದ ನನ್ನನ್ನು ಎಂದೂ ಶ್ರೀಹರಿ ಕ್ಷಮಿಸಲಾರ. ಪಾಪಿ, ನಿನಗೆ ನೀನೇ ಮಹಾವಿಷ್ಣುವಿನ ಮಹಾಭಕ್ತನೆಂಬ ಗರ್ವ. ಆ ಗರ್ವದಿಂದಲೇ ನನ್ನನ್ನು ನಿರ್ಲಕ್ಷಿಸಿರುವೆ, ಅವಮಾನಿಸಿರುವೆ ಎಂದು ಅನೇಕ ವಿಧವಾಗಿ ಶಪಿಸಿ ಕ್ರೋಧದಿಂದ ದೂಷಿಸಿದ. ತನ್ನ ಒಂದು ಜಟೆಯಿಂದ ಕೃತ್ಯ ಎಂಬ ಓರ್ವ ರಾಕ್ಷಸನನ್ನು ಸೃಷ್ಟಿಸಿ ಅಂಬರೀಷನನ್ನು ತೋರಿಸಿ, ನೋಡು, ಆತ ನನ್ನನ್ನು ಭೋಜನಕ್ಕೆ ಕರೆದು ನಾ ಬರುವ ಮುನ್ನವೇ ಪಾರಾಯಣ ಮುಗಿಸಿ ನನ್ನನ್ನು ಅವಮಾನಿಸಿರುವ. ಖಂಡಿತವಾಗಿಯೂ ಈತ ಶ್ರೀಹರಿ ಭಕ್ತನಾಗಿರಲಾರ. ನನ್ನನ್ನು ಅವಮಾನಿಸಿದ ತಪ್ಪಿಗಾಗಿ ಆತನನ್ನು ಸಂಹರಿಸು ಎಂದು ಅಂಬರೀಷನಿದ್ದಲ್ಲಿಗೆ ಭೂ ಆ ಭೂತವನ್ನು ಅಟ್ಟಿದ. ಅಂಬರೀಷನು ದೂರ್ವಾಸರ ಭಯಾನಕ ಕೋಪರೂಪವನ್ನು ಮತ್ತು ಆ ರಾಕ್ಷಸನ ಕೇಕೆಗಳಿಂದಲೂ ಗಡಗಡ ನಡುಗಿ ಹೋದ. ದೂರ್ವಾಸರ ಪಾದಗಳಿಗೆ ಎರಗಿ ದಯಮಾಡಿ ತನ್ನ ತಪ್ಪನ್ನು ಮನ್ನಿಸುವಂತೆ ಬೇಡಿಕೊಂಡನು. ಕೋಪದಿಂದ ಕೆಂಡಾಮಂಡಲರಾಗಿದ್ದ ದೂರ್ವಾಸರು ಅದನ್ನು ಮನ್ನಿಸದೆ ಅಂಬರೀಷನ ತಲೆಗೆ ಕಾಲಿನಿಂದ ಒದ್ದು, ನಾನು ನಿನಗೆ ದೈವಶಾಪವನ್ನು ನೀಡದೆ ಹೋದಲ್ಲಿ ನಿನಗೆ ಸರಿಯಾದ ಜ್ಞಾನ ಲಭಿಸದು. ನೀನು ಮುಂದೆ ಮೀನಾಗಿ, ಆಮೆಯಾಗಿ, ಹಂದಿಯಾಗಿ, ವಿಕೃತ ರೂಪನಾಗಿ, ಕುಬ್ಜನಾಗಿ, ಕ್ರೂರನಾಗಿ, ಮೂಢನಾದ ಕ್ಷತ್ರಿಯನಾಗಿ, ರಾಜ್ಯವಿಲ್ಲದ ರಾಜನಾಗಿ, ಪಾಷಾಂಡನಾಗಿ, ದಯವಿಲ್ಲದ ಬ್ರಾಹ್ಮಣನಾಗಿ ಹತ್ತು ಜನ್ಮಗಳನ್ನು ಹೊತ್ತು ನಿನ್ನ ಈ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಅನುಭವಿಸು ಎಂದು ಶಪಿಸಿದ. ಭಯದಿಂದ ನಡುಗುತ್ತಿದ್ದ ಅಂಬರೀಷನನ್ನು ನಾನು ನೀನು ನೀಡಿದ ಶಾಪವನ್ನು ಅನುಭವಿಸುತ್ತೇನೆ ಎಂದು ನುಡಿಯುವಂತೆ ಒತ್ತಾಯಿಸಿ ಆತನ ಬಾಯಿಯಿಂದಲೇ ಅನುಭವಿಸುತ್ತೇನೆ ಎಂದು ನುಡಿಯುವಂತೆ ಮಾಡಿದ. ಹಾಗೂ ಕೃತ್ಯನೆಂಬ ರಾಕ್ಷಸನನ್ನು ಅವನ ಮೇಲೆ ಅಟ್ಟಿದ.
ಈ ಸಂದರ್ಭದಲ್ಲಿ ಅಂಬರೀಷನ ಪೂಜಾಗೃಹದಲ್ಲಿ ಒಂದು ಪೀಠದ ಮೇಲೆ ವಿಷ್ಣುವಿನ ಅನೇಕ ಮೂರ್ತಿಗಳನ್ನು, ವಿಷ್ಣುವಿನ ಸ್ವರೂಪಗಳನ್ನು ಪೂಜೆಗೆ ಅಣಿಮಾಡಲಾಗಿದ್ದು, ಅದರಲ್ಲಿ ಒಂದಾದ ವಿಷ್ಣುವಿನ ಆಯುಧವಾದ ರೇಖಾರೂಪದಲ್ಲಿದ್ದ ಚಕ್ರಾಯುಧವು ಕೃತ್ಯನು ಅಂಬರೀಷನಲ್ಲಿಗೆ ಬಂದಂತೆ ಅಲ್ಲಿಯವರೆಗೂ ಪ್ರತಿಮಾರೂಪನಾದ ಸುದರ್ಶನ ಚಕ್ರವು ಒಂದೇ ಸಲಕ್ಕೆ ಪ್ರಾಣವಿದ್ದಂತೆ ಮೇಲೆದ್ದು ಚಕ್ರವು ಆವೇಶಕ್ಕೆ ಒಳಗಾಗಿ ಹೊರಬಂದಿತು ಎನ್ನುವಲ್ಲಿಗೆ ಕಾರ್ತೀಕ ಪುರಾಣದ ಇಪ್ಪತ್ನಾಲ್ಕನೇ ಅಧ್ಯಾಯ ಸಂಪೂರ್ಣವಾಯಿತು.